ತಾರಕಕ್ಕೇರ್ತಾ ಇದೆ ಕೊತ್ತಲವಾಡಿ ಪೇಮೆಂಟ್ ಫೈಟ್. ದಿನ ಕಳೆದಂತೆ ನಟ yash ತಾಯಿಗೆ ಕಳಂಕ ರೊಚ್ಚಿಗೆದ್ದ ಕೊತ್ತಲವಾಡಿ ಡೈರೆಕ್ಟರ್, ಸಹನಟ ಸಹನಟಿ ವಿರುದ್ಧ ಚಿತ್ರದ ನಿರ್ದೇಶಕ ಇದೀಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೊತ್ತಲವಾಡಿ ಡೈರೆಕ್ಟರ್ ಇದೀಗ ರೊಚ್ಚಿಗೆದ್ದಿದ್ದಾರೆ. ಸಹ ನಟ ಸಹ ನಟಿ ವಿರುದ್ಧ ಕಂಪ್ಲೇಂಟ್ ಅನ್ನ ಕೂಡ ಕೊತ್ತಲವಾಡಿ ಸಿನಿಮಾದ ನಿರ್ದೇಶಕ ಕೊಟ್ಟಿದ್ದಾರೆ. ತಲಘಟ್ಟಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಪೇಮೆಂಟ್ ಕೊಟ್ಟಿಲ್ಲ ಅಂತ ಆರೋಪಿಸಿರುವ ಕಲಾವಿದರ ವಿರುದ್ಧವೇ ದೂರು ಕೊಟ್ಟಿದ್ದಾರೆ. ನಮ್ಮ ಕಂಪನಿಗೆ ಸ್ವರ್ಣ, ಹರೀಶ್, ಅರಸು, ಮನು, ನಿತಿನ್ ಮಾನಹಾನಿ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರೆಲ್ಲರೂ ಕೂಡ ತೇಜೋವಧೆ ಮಾಡಿದ್ದಾರೆ. ಹೀಗಾಗಿ ಅವರನ್ನ ಕರೆಸಿ ಸೂಕ್ತ ತಿಳುವಳಿಕೆ ಕೊಡಬೇಕು ಅಂತ ಶ್ರೀರಾಜ್, ಕೊತ್ತಲವಾಡಿ ಸಿನಿಮಾದ ಡೈರೆಕ್ಟರ್, ಮನವಿ ಮಾಡ್ತಾ ಇದ್ದಾರೆ. ಪೇಮೆಂಟ್ ಕ್ಲಿಯರ್ ಆಗಿದೆ ಅನ್ನೋದಕ್ಕೆ ದಾಖಲೆಯನ್ನ ಕೂಡ ಶ್ರೀರಾಜ್ ಕೊಟ್ಟಿದ್ದಾರೆ. ನಿನ್ನೆ Guarantee News ಬಳಿಯೂ ಕೂಡ ಇದೇ ಶ್ರೀರಾಜ್ ಕೊತ್ತಲವಾಡಿಯ ನಿರ್ದೇಶಕ ಮಾತಾಡ್ತಾ ಇದ್ರು. ಯಾವಾಗ ಯಾವಾಗ ಪೇಮೆಂಟ್ ಆಗಿದೆ, ಎಷ್ಟೆಷ್ಟಾಗಿದೆ, ಆ ಗೂಗಲ್ ಪೇ ಆಗಿದ್ದಕ್ಕೆ ಆ ಕಡೆ ಅಂದ್ರೆ ಸಾರಿ U P I transaction ಆಗಿರೋದಕ್ಕೆ ಆ ಕಡೆಯಿಂದ ಬಂದಿರುವ ರಿಪ್ಲೈ ಇವೆಲ್ಲವೂ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳ್ತಾ ಇದ್ರು. ಅದನ್ನ ತೋರ್ಸೋದ್ರ ಮುಖಾಂತರ ಸಿನಿಮಾದ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ದಾರೆ. ಸಿನಿಮಾದ ಬಗ್ಗೆ ಅಲ್ಲ, ಆದ್ರೆ ನಮ್ಮ ಟೀಮ್ ಬಗ್ಗೆ. ದಯವಿಟ್ಟು ಅವ್ರನ್ನ ಕರೆಸಿ ಸೂಕ್ತವಾಗಿ ಒಂದು ಅವ್ರಿಗೆ ತಿಳುವಳಿಕೆ ಹೇಳ್ ಕಳಿಸ್ಬೇಕು ನೀವು ಅಂತ. ತಾರಕಕ್ಕೇರ್ತಾ ಇದೆ ಕೊತ್ತಲವಾಡಿ ಪೇಮೆಂಟ್ ನ ಫೈಟ್. ಆ ಸಿನಿಮಾದ ಸಹನಟಿಯಾಗಿರುವ ಸ್ವರ್ಣ ಸೇರಿದಂತೆ ಇನ್ನೂ ಕೆಲ ನಟರು ಅದ್ರಲ್ಲಿ ಆಕ್ಟ್ ಮಾಡಿರುವಂತವ್ರು ಸಿನಿಮಾ ಥಿಯೇಟರಿಗೆ ಬಂದು ಥಿಯೇಟರ್ ಇಂದ ಕಾಲ್ ಕಿತ್ತಿದ್ದು ಆಯ್ತು, ಇಷ್ಟಾದ್ರೂ ನಮಗೆ ಪೇಮೆಂಟ್ ಸಿಗ್ತಾ ಇಲ್ಲ, ಇದನ್ನೇ ನಂಬ್ಕೊಂಡು ಕೆಲಸ ಮಾಡಿದ್ದೀವಿ, ಮನೆಯವ್ರನ್ನ ಹೆಂಗ ಸಾಕೋದು, ಮನೆಯವ್ರು ಕೇಳೋ ಪ್ರಶ್ನೆಗೆ ಉತ್ತರ ಹೇಗೆ ಕೊಡೋದು, ಸಿನಿಮಾವೇ ಜೀವ ಜೀವನ ಅನ್ಕೊಂಡು ನಾವು ಬದುಕ್ತಾ ಇರ್ತೀವಿ. ನೋಡೋದ್ ನೋಡಕ್ ಹೋದ್ರೆ ಅದು ಬಹಳ ದೊಡ್ಡ ಬ್ಯಾನರ್ನ ಸಿನಿಮಾ, ಅದ್ರಲ್ಲಿ ನಿರ್ಮಾಪಕಿ yash ಅವರ ತಾಯಿ ನಂಬ್ಕೊಂಡು ಹೋದ್ರೆ ಹಿಂಗ ಮಾಡೋದು ಅಂತ ಪ್ರಶ್ನೆ ಮಾಡ್ತಾ ಇದ್ರು, ಆರೋಪವನ್ನ ಮಾಡ್ತಾ ಇದ್ರು, ಕಂಪ್ಲೇಂಟ್ ಮಾಡ್ತಾ ಇದ್ರು. ಇದಕ್ಕೆ ಆ ಈ ಸಿನಿಮಾದ ಡೈರೆಕ್ಟರ್ ಇದೀಗ ಆ ನಿನ್ನೆ Guarantee News ಬಳಿಯೂ ಮಾತಾಡ್ತಾ ಇದ್ರು. ಇವತ್ತು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ರಗಳೆ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ರೂ ಆ ಸಿನಿಮಾದ ನಿರ್ಮಾಪಕಿ yash ಅವರ ತಾಯಿ ಮಾತ್ರ ಮಾತನಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನು ಕೂಡ ಮಾತಾಡ್ತಾ ಇಲ್ಲ.
ಈ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ಗಳು ಯಾರ್ಯಾರಿದ್ದಾರೆ ಅವರೆಲ್ಲರದು ಪೇಮೆಂಟ್ ಆಗಿದೆ, ಸೆಟಲ್ ಆಗ್ಬಿಟ್ಟಿದೆ ಪೇಮೆಂಟ್. ಬಟ್ ಅದ್ರಲ್ಲಿ ಚಿಕ್ಕ ಪುಟ್ಟ ಪಾತ್ರ ಮಾಡ್ಕೊಂಡು ಮೂರ್ ತಿಂಗಳು ನಾಲ್ಕ್ ತಿಂಗಳು ನಾವು ಟೈಮ್ ಕೊಟ್ಟಿದೀವಿ, ಓಡಾಡಿದೀವಿ, ಮನೆಯಿಂದ ಬಸ್ ಚಾರ್ಜ್ ಹಾಕೊಂಡು ಬೆಂಗಳೂರು ತನಕ ಬಂದು ಕೆಲಸ ಮಾಡಿ ಹೋಗಿದೀವಿ, ನಮಗ ಸಂಬಳ ಕೊಟ್ಟಿಲ್ಲ, ಆ ಒಂದು ಮಾತಾಡಿರೋ ಪೇಮೆಂಟ್ ಕೊಟ್ಟಿಲ್ಲ ಅಂತ ಕೆಲವರು ಈ ಸಿನಿಮಾದಲ್ಲಿರುವಂತವ್ರು ಈಗ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಏನಪ್ಪಾ ಬೆಳವಣಿಗೆ ಆಗಿದೆ ಅಂದ್ರೆ ಇವೆಲ್ಲವೂ ಸುಳ್ಳು, ಪೇಮೆಂಟ್ ಆಗಿರೋದಕ್ಕೆ ನೋಡಿ ದಾಖಲೆಗಳಿದ್ದಾವೆ ಅಂತ ಆ ಸಿನಿಮಾದ ಡೈರೆಕ್ಟರ್ ಶ್ರೀರಾಜು ಅವರು ಇದೀಗ ಡಾಕ್ಯುಮೆಂಟ್ಸ್ ಅನ್ನ ಕೊಡೋದ್ರ ಮುಖಾಂತರ ಕಂಪ್ಲೇಂಟ್ ಅನ್ನ ಕೂಡ ರೈಸ್ ಮಾಡಿದ್ದಾರೆ. ಸೂಕ್ತವಾಗಿ ಅವ್ರನ್ನ ಕರ್ಸಿ ಮಾಹಿತಿಯನ್ನ ಅಂದ್ರೆ ತಿಳುವಳಿಕೆ ಹೇಳಿ ಕಳಿಸಿ ಈ ರೀತಿ ಅಪಪ್ರಚಾರ ಮಾಡೋದನ್ನ ಬಿಡಿ ಅಂತ ಆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕೀರ್ತಿ ನೀಡ್ತಾರೆ. ಕೀರ್ತಿ, ಯಾಕೆ ಈ ಸಿನಿಮಾ ದರಗಳ ಎಷ್ಟೊಂದು ವಿಪರೀತವಾಗಿ ಆಗ್ತಾ ಇದೆ? ಕೊಟ್ಟಿದೆ ಪೇಮೆಂಟ್ ಕೊಟ್ಟಿದ್ದಾರೆ ಅಂತ ಕೆಲವರು, ಕೊಟ್ಟಿಲ್ಲ ಅಂತ ಇನ್ ಕೆಲವರು, ಈಗ ಡೈರೆಕ್ಟರ್ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನ್ ಆಗ್ತಾ ಇದೆ? ಇವತ್ತಿನ ಅಪ್ಡೇಟ್ ಏನು ಈ ಪ್ರಕರಣದಲ್ಲಿ?
ಸದ್ಯಕ್ಕೆ ವಿದ್ಯಾ ಅವರೇ, ನಿನ್ನೆ ಅಷ್ಟೇ ಅವ್ರು ಹೇಳಿದ್ರು, ಮಹೇಶ್ ಅವ್ರು ಇರ್ಬೋದು ವಿಡಿಯೋ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಹರಿಬಿಟ್ಟಿದ್ರು, ಇನ್ನು ನನ್ನ ಪೇಮೆಂಟ್ ಕೊಟ್ಟಿಲ್ಲ ಅಂತ. ಆದ್ರೆ ತದನಂತರ ನಾನು ಅಬ್ಸರ್ವ್ ಮಾಡಿದಾದ್ಮೇಲೆ ಅವರ ಆ ವಿಡಿಯೋ ಪ್ರೈವೇಟ್ ಮಾಡಿದ್ದಾರೆ ಅಕೌಂಟ್ ಅಲ್ಲಿ. ಅಂದ್ರೆ ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಅವರು ವಿಡಿಯೋನ ಪ್ರೈವೇಟ್ ಮಾಡಿರುವಂತದ್ದು. ಅಂದ್ರೆ ಇವರು ವಿಡಿಯೋ ಹರಿಬಿಟ್ಟಾದ್ಮೇಲೆ ಚಿತ್ರತಂಡದವರು ಆ ಕಡೆ ಕಾಂಟ್ಯಾಕ್ಟ್ ಮಾಡಿರುವಂತದ್ದು. ಹೀಗಾಗಿ ಅಲ್ಲೊಂದು ಆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇದಾದ್ಮೇಲೆ ಸ್ವರ್ಣ ಅವರ ತಾಯಿ ಮಾತಾಡಿರುವಂತಹ ಆಡಿಯೋ ಹಳೇದು ಅನ್ನುವಂಥದ್ದು ಶ್ರೀರಾಜ್, ನಿರ್ದೇಶಕ ಶ್ರೀರಾಜ್ ಅವರು ಹೇಳಿರುವಂತದ್ದು. ನಿನ್ನೆ ಅಷ್ಟೇ ನಿಮ್ ಜೊತೆಗೆ ಅವ್ರು ಮಾತಾಡ್ತಿದ್ದು ಒಂದಷ್ಟು ಕ್ಲಾರಿಫಿಕೇಶನ್ಸ್ ಕೊಡುವಂತಹ ಪ್ರಯತ್ನ ಮಾಡಿದ್ರು. ಆದ್ರೆ ಡಾಕ್ಯುಮೆಂಟ್ಸ್ ಸಮೇತ ಅವರು ಪ್ರೂಫ್ ಕೊಟ್ಟಾದ್ಮೇಲೆ ಖಂಡಿತವಾಗ್ಲೂ ಅವ್ರನ್ನ ನಂಬೇಕಾ ಅನ್ನುವಂಥದ್ದು ಈ ಕಡೆ ನೆಟ್ಟಿಗರು ಇರ್ಬೋದು, pushba ಅವರ ಇರುವಂತಹ ಒಂದಷ್ಟು ಫ್ಯಾನ್ ಫಾಲೋವರ್ಸ್ ಕೂಡ ಅವ್ರು ಈಗಾಗಲೇ ಹೇಳ್ತಿರುವಂತದ್ದು. ಬಹುಶಃ ಆದ್ರೆ ಕಲಾವಿದರು, ಅಷ್ಟು ಬಡ ಕಲಾವಿದರು ಹೇಗ್ ಸುಳ್ಳು ಹೇಳೋಕ್ ಹೇಗ್ ಸಾಧ್ಯ ಅನ್ನುವಂಥದ್ದು ಪ್ರಶ್ನೆ ಕೂಡ ಬರುತ್ತೆ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಯಾವ ಆಡಿಯೋ ಯಾವಾಗ ಈ ಹಿಂದೆ ಮಾಡಿದ್ರೋ ಏನೋ ಅದನ್ನ ಈಗ ವೈರಲ್ ಮಾಡಿದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಆದ್ರೆ ಈಗ ತಲಗಟ್ಪುರದಲ್ಲಿ ಪೊಲೀಸ್ ಠಾಣೆಗೆ ಮೆಟ್ಟಿಲೇರಿ ಅವ್ರ ಮೇಲೆ ತೇಜೋವಧೆ, ನನ್ನ ಮೇಲೆ ತೇಜೋವಧೆ ಆಗಿದೆ, ನನ್ನ ಹೆಸರು ಇರಬಹುದು, ಜೊತೆಗೆ ನಮ್ಮ ಕಂಪನಿ ಏನಿದೆ ಇದ್ರ ಕೂಡ ಮಾನಹಾನಿ ಆಗಿದೆ ಅನ್ನುವಂಥದ್ದನ್ನ ಕಂಪ್ಲೇಂಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು ಶ್ರೀರಾಜ್ ಅವರು. ಅವರು ಕೂಡ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದರಲ್ಲಿ ಸುಳ್ಳು ಹೇಳುವಂತದ್ದು ಅವಶ್ಯಕತೆ ಅವ್ರಿಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಇನ್ನೊಂದ್ ಕಡೆ ನಾವೇನಾದ್ರೂ ಕುಲಂಕುಷವಾಗಿ ನೋಡೋದಾದ್ರೆ ಆ ಆಡಿಯೋ ಬಿಟ್ಟಿದ್ ಯಾವಾಗ ಅನ್ನುವಂಥದ್ದು ಒಂದು, ಜೊತೆಗೆ ಇವರು ಪ್ರೈವೇಟ್ ಮಾಡಿದ್ರು. ಮಹೇಶ್ ಅವರು ವಿಡಿಯೋ ರಿಲೀಸ್ ಮಾಡಿ ಬೆಳಗ್ಗೆ ಎರಡ್ ದಿನದ ಹಿಂದೆ ಅವರು ವಿಡಿಯೋನ ರಿಲೀಸ್ ಮಾಡಿದ್ರು. ಆದ್ರೆ ಎರಡ್ ದಿನದ ನಂತರ ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಅವರು ಅದನ್ನ ವಿಡಿಯೋನ ಪ್ರೈವೇಟ್ ಮಾಡ್ಕೊಂಡಿರುವಂತದ್ದು. ಹೀಗಾಗಿ ಸದ್ಯಕ್ಕೆ ಒಂದು ಹಂತದಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ನಾವು ತಿಳ್ಕೊಬಹುದು. ಆದ್ರೆ pushba ಅವರು ಈ ಕುರಿತು ಯಾವುದೇ ರಿಯಾಕ್ಟ್ ಇರ್ಬೋದು, ರಿಯಾಕ್ಷನ್ ಇರ್ಬೋದು ಅವರು ಕೊಟ್ಟಿಲ್ಲ ವಿದ್ಯಾ.